ಪೆಹಲ್ಗಾಮ್ದಲ್ಲಿ ಎಲ್ಲ ತಾಯಂದಿರ ಮೇಲೆ, ನಮ್ಮ ಅಕ್ಕ ತಂಗಿಯರ ಮೇಲೆ ಪಾಕಿಸ್ತಾನದಲ್ಲಿದ್ದಂಥ ಉಗ್ರಗಾಮಿಗಳು ಎಲ್ಲರೂ ಕೂಡ ಬಂದು ನಮ್ಮೆಲ್ಲ ತಾಯಂದಿರದ ಸಿಂಧೂರವನ್ನು ಕಸ್ಕೊಂಡಂಥ ಕೆಲಸ, ಸಿಂಧೂರವನ್ನು ಅಳಿಸುವಂಥ ಕೆಲಸ ಇವತ್ತು ಉಗ್ರಗಾಮಿಗಳೆಲ್ಲರೂ ಕೂಡ ಮಾಡಿದರು. ಮಾಡಿದ ನಂತರ ಎಲ್ಲೊಂದು ಕಡೆ ಪ್ರತೀಕಾರವನ್ನು ತೀರಿಸಲೇಬೇಕಾಗಿತ್ತು. ಯಾಕಂದರೆ ಇವತ್ತು ಈ ಭಾರತ ದೇಶದಲ್ಲಿದ್ದಂಥ ಎಲ್ಲ ಮಹಿಳೆಯರನ್ನು ಸಿಂಧೂರವನ್ನು ಅಳಿಸಿದಂಥ ಉಗ್ರಗಾಮಿಗಳಿಗೆ ಒಂದು ತಕ್ಕ ಪಾಠವನ್ನು ಕಲಿಸಬೇಕು ಅನ್ನೋಂಥ ಕಾರಣದಿಂದ ಇವತ್ತು ದೇಶದ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಜಿಯವರು ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡೋಂಥ ಕೆಲಸ ಕೂಡ ಮಾಡಿದ್ದಾರೆ. ಬಹುಶಃ ನಾವೆಲ್ಲರೂ ಕೂಡ ಇನ್ನೂ ಫುಲ್ ಟೈಮ್ ಆಗಿ ವಾರಾಗಿ ಇನ್ನೂ ಕ್ಲಿಯರ್ ಆಗಲಿಲ್ಲ, ಇನ್ನೂ ಡಿಸಿಷನ್ ಕೂಡ ತಗೊಂಡಿಲ್ಲ. ಎಲ್ಲೆಲ್ಲಿ ಉಗ್ರಗಾಮಿಗಳಿದ್ದಾರೋ, ಟೆರರಿಸ್ಟ್ ಇದ್ದಾರೋ ಅಲ್ಲೆಲ್ಲ ಕೂಡ ದಾಳಿ ಮಾಡೋಂಥ ಕೆಲಸ, ಟೆರರಿಸ್ಟನ್ನು ಉರುಳಿಸೋಂಥ ಕೆಲಸ, ಟೆರರಿಸ್ಟ್ ಹೊಡೆಯೋಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಬಹುಶಃ ರಕ್ಷಣಾ ಮಂತ್ರಿಗಳು, ಗೃಹ ಮಂತ್ರಿಗಳು, ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಇದು ಫುಲ್ ಟೈಮ್ ಆಗಿ ವಾರ್ ಯಾವ ರೀತಿಯಲ್ಲಿ ನಡೆಸಬೇಕನ್ನೋಂಥ ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಜೊತೆಲಿ ಇರ್ತೀವಿ, ಪ್ರಧಾನಮಂತ್ರಿಗಳ ಜೊತೆಲೇ ಇವತ್ತು ದೇಶವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.